ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಕುವೆಂಪು ವಿದ್ಯಾನಿಕೇತನ ಶಾಲೆಯ ವಾರ್ಷಿಕೋತ್ಸವ ಕಾರ್ಯಕ್ರಮ ಕುವೆಂಪು ಕಲಾಮಂದಿರದಲ್ಲಿ ನಡೆಯಿತು. ನೂರಾರು ವಿದ್ಯಾರ್ಥಿಗಳು ಹತ್ತು ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದರು. ವೆಸ್ಟರ್ನ್ ಡ್ಯಾನ್ಸ್, ಭರತನಾಟ್ಯ, ಜಾನಪದ ಗೀತೆಗಳಿಗೆ ಚಿಣ್ಣರು ನೃತ್ಯ ಪ್ರದರ್ಶಿಸಿದರೆ, ರಾಷ್ಟ್ರಭಕ್ತಿ, ಸಾಮಾಜಿಕ ಕಳಕಳಿಯ ಹಾಡುಗಳಿಗೆ ವಿದ್ಯಾರ್ಥಿಗಳು ಹೆಜ್ಜೆ ಹಾಕಿದ್ರು. ಈ ನಡುವೆ ರಾಮಾಯಣ ಕುರಿತು ಸ್ಕಿಟ್ ಸಹ ಎಲ್ಲರ ಗಮನ ಸೆಳೆಯಿತು. ಕಾರ್ಯಕ್ರಮ ಉದ್ಘಾಟಿಸಿದ ಜಿಲ್ಲಾ ಸರ್ಜನ್ ಡಾಕ್ಟರ್ ಮೋಹನ್, ಯೂಟ್ಯೂಬ್ ಎಂದಿಗೂ ಗುರು ಆಗೋದಕ್ಕೆ ಸಾಧ್ಯವಿಲ್ಲ ಎಂದರು.
ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ. ದೀಪಂ ಜ್ಯೋತಿ ನಮೋಸ್ತುತೆ. ದೀಪಂ ಜ್ಯೋತಿ ಪರಬ್ರಹ್ಮ, ದೀಪಂ ಜ್ಯೋತಿ ಜನಾರ್ದನಃ, ದೀಪಂ ಹರತು ಮೇ ಪಾಪಂ.
ನೀವು ನಿಮ್ಮ ಸ್ಕ್ರೀನ್ ಟೈಮ್ ಕಡಿಮೆ ಮಾಡಿಕೊಂಡ್ರೆ ಮಕ್ಕಳ ಸ್ಕ್ರೀನ್ ಟೈಮ್ ಆಟೋಮ್ಯಾಟಿಕ್ಕಾಗಿ ಕಡಿಮೆ ಆಗುತ್ತೆ. ನಿಮ್ಮ ಮಾತು ಕೇಳಬೇಕಂತ ಅಂದರೆ you are your addiction for mobiles should be reduced. ಇನ್ನು ಕಂಪ್ಯೂಟ್ರನ್ನ ನೋಡಿಕೊಂಡು ನಾವೇನೇ ಕಲ್ತ್ರೂ ಹೆಚ್ಚು ಜ್ಞಾಪಕ ಇರಲ್ಲ ಅಂತ, it will only be recorded as a short term memory. ನಮ್ಮ ಬ್ರೈನ್ ಶಕ್ತಿ ಏನಿರ್ತದೆ ಅಂತಂದರೆ ಕಂಪ್ಯೂಟರ್ನಲ್ಲಿ ಫಾಸ್ಟಾಗಿ ಚಲನೆ ಆಗ್ತಕ್ಕಂಥ ಪಿಕ್ಚರ್ಗಳನ್ನ ಜ್ಞಾಪಕ ಇಟ್ಕೊಳ್ಳೋಕ್ಕಾಗಲ್ಲ. ಆ ಜ್ಞಾಪಕ ಇಟ್ಕೊಳ್ಳೋಕ್ಕಾಗದೇ ಇರ್ತಕ್ಕಂಥ ಇದನ್ನು ಪ್ರಾಬ್ಲಮ್ ಏನಾಗುತ್ತೆ ಅಂತಂದರೆ ಇಮಿಡಿಯೇಟಾಗಿ ನಾನು ನೋಡಿ ಓದಿದ ತಕ್ಷಣ ಎಲ್ಲ ಜ್ಞಾಪಕ ಇರುತ್ತೆ, ಸ್ವಲ್ಪ ದಿನಗಳ ನಂತರ ಮರ್ತೋಗುತ್ತೆ. ಯೂಟ್ಯೂಬ್ನ ನೋಡಿ ಪಾಠಗಳನ್ನ ಕಲಿತಕ್ಕಂಥದ್ದು. ಯೂಟ್ಯೂಬಲ್ಲಿ ಯೂಟ್ಯೂಬ್ ಯಾವತ್ತೂ ಗುರು ಆಗೋಕ್ಕಾಗಲ್ಲ. It can only be referral. ಹೆಚ್ಚಿನ ವಿಷಯಗಳನ್ನ ತಿಳ್ಕೊಳ್ಳೋಕ್ಕೋಸ್ಕರ ಮಾತ್ರ ನೀವು ಯೂಟ್ಯೂಬ್ಗಳನ್ನ ಓಪನ್ ಮಾಡಿ ನೋಡ್ಕೋಬೋದು. ನಮಗೆ ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತ ಹಿಂದಿನ ಕಾಲದಲ್ಲೇ ಹೇಳಿದ್ದಾರೆ. ಗುರುಗಳಿಂದಲೇ ವಿದ್ಯೆ ಕಲಿಬೇಕು.
ವಾರ್ಷಿಕೋತ್ಸವಕ್ಕೆ ಆಗಮಿಸಿದ್ದ ಮಾಜಿ ಸಚಿವೆ ಮೋಟಮ್ಮ, ಅವರೇಜ್ ಟ್ಯಾಲೆಂಟ್ ಇರುವ ಮಕ್ಕಳಿಗೆ ಬೆನ್ನು ತಟ್ಟಿ ಪ್ರೋತ್ಸಾಹ ನೀಡುವ ಮೂಲಕ ಶಿಕ್ಷಕರು ಅವರನ್ನ ಗುರುತಿಸಬೇಕು. ಪೋಷಕರು ಮಕ್ಕಳು ಹೇಳಿದ್ದೆಲ್ಲ ಸರಿ ಎನ್ನಬಾರದು, ಸರಿಯಾಗಿ ಮಾರ್ಗದರ್ಶನ ಮಾಡಬೇಕು ಎಂದು ಕಿವಿಮಾತು ಹೇಳಿದರು.
ಮತ್ತು ಇನ್ನೊಂದು ಅಂತ ಹೇಳಿದರೆ, ಮಕ್ಕಳು ನಮಗೆ ಸಂಪತ್ತು, ಮಕ್ಕಳು ಪೋಷಕರಿಗೆ ಸಂಪತ್ತು. ನೀವು ಮಕ್ಕಳಿಗೆ ಕೊಡೋದು ಆಸ್ತಿ ಹಣ ಅಲ್ಲ, ವಿದ್ಯೆಯನ್ನು ಸಂಪತ್ತನ್ನು ನೀವು ಕೊಡಬೇಕು. ಒಳ್ಳೆಯ ವಿದ್ಯೆಯ ಸಂಪತ್ತು ಕೊಟ್ಟರೆ ಅವರು ಬದುಕಿಗೆ ಸಹಾಯ ಆಗ್ತದೆ. ಆ ದೆಸೆಯಲ್ಲಿ ಮಕ್ಕಳ ಪ್ರತಿಭೆಗೆ ತಕ್ಕಾಗೆ ನೀವು ಅವರಿಗೆ ಪ್ರೋತ್ಸಾಹ ಮಾಡ್ಕೊಂಡು ಬರಬೇಕು. ಶಿಕ್ಷಕರು ಕೂಡ ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಆ ಮಗುವನ್ನು ಅವರ ಪ್ರತಿಭೆಗೆ ತಕ್ಕಾಗಿ ಮುಂದೆ ಬರುವ ಹಾಗೆ ಬೆಂಬಲಿಸಿದರೆ, ಬೆನ್ನು ತಟ್ಟಿದರೆ ಆ ಮಗು ದೊಡ್ಡ ರಾಜಕಾರಣಿ ಆಗ್ಬೋದು, ದೊಡ್ಡ ಇಂಜಿನಿಯರ್ ಆಗ್ಬೋದು, ವಿಶ್ವೇಶ್ವರಯ್ಯನವ್ರ ಥರ ದೊಡ್ಡ ಬ್ಯಾರೆಟ್.
ಈ ಎಲ್ಲ ಸಮೂಹ ಸಂಸ್ಥೆಗಳಲ್ಲಿ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ಅಧ್ಯಯನವನ್ನು ಮಾಡ್ತಾ ಇದ್ದಾರೆ. ಈ ಎಲ್ಲ ಅಂಗಸಂಸ್ಥೆಗಳಿಗೂ ಮಾತೃಶಾಲೆಯೇ ಈ ಕುವೆಂಪು ವಿದ್ಯಾನಿಕೇತನ ಸ್ಟೇಟ್ ಸಿಲೆಬಸ್ ಶಾಲೆ. ಹತ್ತೊಂಬತ್ತು ವರ್ಷಗಳಾಗಿದೆ. ಹದಿನಾಲ್ಕು ಎಸ್ ಎಸ್ ಎಲ್ ಸಿ ಬ್ಯಾಚ್ಗಳು ಹೋಗಿದ್ದಾವೆ. ನಮ್ಮಲ್ಲೇ ಮೂಲತಃ ಓದಿದಂಥ ಮಕ್ಕಳು ಈಗ ಎಷ್ಟೋ ಜನ ಡಿಗ್ರಿಗಳನ್ನು ಮಾಡಿ, ಇಂಜಿನಿಯರಿಂಗ್ ಮಾಡಿ ಡಾಕ್ಟರ್ಗಳಾಗಿದ್ದಾರೆ. I I ಎಮ್ಮಲ್ಲಿ ಓದ್ತಾ ಇದ್ದಾರೆ, I I ಟಿಯಲ್ಲಿ ಓದ್ತಾ ಇದ್ದಾರೆ, All India Institute of Medical Science ಡೆಲ್ಲಿಯಲ್ಲಿ ಓದ್ತಾ ಇದ್ದಾರೆ. ಇವ್ರನ್ನೆಲ್ಲ ನೋಡಿದಾಗ ನಾವು ಶಿಕ್ಷಣ ಸಂಸ್ಥೆಯನ್ನು ಹುಟ್ಟುಹಾಕಿ ಸ್ಥಾಪನೆ ಮಾಡಿದ್ದು ಸಾರ್ಥಕ ಮುಕ್ತಿ ಅಂತ ಹೇಳಿ ನಮಗೆ ಗೋಚರ ಆಗ್ತದೆ. ಹಾಗಾಗಿ ಇದೇ ಶಾಲೆಗೆ, ನಮ್ಮ ಸ್ಟೇಟ್ ಸಿಲೆಬಸ್ ಶಾಲೆಗೆ ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೇನೆ. ಈ ಶಾಲೆಗೂ ಕೂಡ ನಮ್ಮ I C S C ಶಾಲೆಯ ರೀತಿಯಲ್ಲೇ ಒಂದು ಕ್ಯಾಂಪಸ್ಸನ್ನು ತರಬೇಕು. ಸುಮಾರು ಒಂದು ಎರಡು ಎಕರೆ ಪ್ರದೇಶದಲ್ಲಿ ಒಂದು ಒಳ್ಳೆಯ ಕ್ಯಾಂಪಸ್ಸನ್ನು ಕಟ್ಟಿ ಈ ಸ್ಟೇಟ್ ಸಿಲೆಬಸ್ಸನ್ನು ಸಿ ಬಿ ಎಸ್ ಸಿ ಆಗಿ ಪರಿವರ್ತನೆ ಮಾಡಿ ಅದೇ ರೂಪದಲ್ಲಿ ಈ ಶಿಕ್ಷಣ ಸಂಸ್ಥೆಯನ್ನು ಬೆಳೆಸಬೇಕು, ಕೊಂಡೊಯ್ಯಬೇಕು ಅಂತ ಹೇಳ್ಕೊಂಡು ಒಂದು ಕನಸಿದೆ. ಶೀಘ್ರದಲ್ಲೇ ಇದು ಈಡೇರ್ತದೆ ಅಂಥೇಳಿ ಭರವಸೆಯಿಂದ ಹೇಳ್ತಾ ಇದ್ದೇನೆ.